ಮನುಷ್ಯನ ಮನಸ್ಸಿನಲ್ಲಿ ವಿಜುಗುಪ್ಸ ಅಂತ ಒಂದು ಇತ್ತು ಅಂದರೆ ಜೀವನ ರಮ್ಯ ಆಗೋದಿಲ್ಲ, ಜೀವನದಲ್ಲಿ ಸುಖದ ಹೂಗಳು ಹರವೋದಿಲ್ಲ. ಹಾಗಾಗ್ತದೆ ವಿಜುಗುಪ್ಸ. ವಿಜುಗುಪ್ಸ ಅಂದರೆ ಸಾದಾ ಕನ್ನಡದೊಳಗೆ ಹೇಳೋದಾದರೆ ನಮಗೆ ಹಿಡಿಸೋದಿಲ್ಲ, ಇಲ್ಲ ಅನ್ನೋದಿಲ್ಲ. ನಮಗೆ ಅವರಂದ್ರೆ ಹಾಗೆ ಬರುವುದಿಲ್ಲ, ಇವರಂದ್ರೆ ಹಾಗೆ ಬರುವುದಿಲ್ಲ, ಏನ ಹಾಗೆ ಬರುವುದಿಲ್ಲಲ್ಲ ಆ ಗುಣ ಅದಲ್ಲ, ಅದು ನಮ್ಮ ಜೀವನವನ್ನು ಕೆಡಿಸ್ತದೆ. ಎಲ್ಲ ಹಾಗೆ ಬರಬೇಕಂತ ಎಲ್ಲದ ಅದನ್ನು ತಾವು ವಿಚಾರ ಮಾಡಿ. ಜಗತ್ತಿನಾಗ ಇರೋದೆಲ್ಲವೂ ನಮಗೆ ಹಾಗೆ ಬರಬೇಕಂತ ಎಲ್ಲದ, ಅಥವಾ ನಮಗೆ ಹಾಗೆ ಬರಂಗ ಎಲ್ಲ ಇರಬೇಕಂತ ಎಲ್ಲದ ಹೇಳಿ? ನಮಗೆ ಆಗಂಗ ಆಗೆ ನಮಗೆ ಬೇಕಾದಂಗ ಇರಬೇಕು ಜಗತ್ ಹೆಂಗೆ ಸಾಧ್ಯದ? ಜಗತ್ತಿನಾಗ ನೀ ಒಬ್ಬ ಅಷ್ಟೇ, ನೀನೂ ಒಬ್ಬ, ನೀನೇ ಒಬ್ಬ ಅಲ್ಲ, ನೀನೂ ಒಬ್ಬ. ನೀನೇ ಮಹಾರಾಜ ಅಲ್ಲ, ನೀನೂ ಒಬ್ಬ. 10ರಾಗ 11 ಕೋಟಿಯೊಳಗೆ 113 ಕೋಟಿಯೊಳಗೆ ಒಬ್ಬ, 650 ಕೋಟಿಯೊಳಗೆ ಒಬ್ಬ, ನೀನೂ ಒಬ್ಬ ಅಷ್ಟೆ. ಎಲ್ಲವೂ ಜಗತ್ತೆಲ್ಲ ನಿನಗಾಗಿ ನಿರ್ಮಾಣ ಆಗಿಲ್ಲ. Not for your sake the world has been created. ಅಲ್ಲೇನ್ ನಮ್ಮ ಸಲುವಾಗಿ ಜಗತ್ತು ನಿರ್ಮಾಣ ಆಗ್ಯದೇನು? ನನ್ನ ಸಲುವಾಗಿ ಆಗ್ಯದೇನು? ಅಥವಾ ನಿಮ್ಮ ಸಲುವಾಗಿ ಆಗ್ಯದೇನು? ಇಲ್ಲ, ಯಾರ ಸಲುವಾಗಿನೂ ಜಗತ್ತಲ್ಲ. ಇದು ಜಗತ್ತ ಆಗ್ಯದ, ನಾವಿಲ್ಲಿ ಬಂದೇವಿ ಅಷ್ಟೆ. ಜಗತ್ತಿನಾಗ ಏನದ ಅದ ಅದನ್ನು ನಾವು ಬಳಸಿಕೋಬೇಕು. ನಮಗೆ ಹೆಂಗೆ ಬೇಕೋ ಎಷ್ಟು ಬೇಕೋ ಅಷ್ಟು ಬಳಸ್ಕೋಬೇಕು, ಅದನ್ನು ನಾವು ಪ್ರೀತಿಸಬೇಕು. ಅದನ್ನು ಬಿಟ್ಟು ಯಾವ್ಯಾವುದು ನಮಗೆ ಹಿಡಿಸುವುದಿಲ್ಲ ಅದನ್ನು ಲಿಸ್ಟ್ ಮಾಡಿ ಅದು ಇರೋ ತನಕ ನಾವೇನು ಸರಿಯಾಗಿ ಬದುಕಕ್ಕೆ ಸಾಧ್ಯ ಇಲ್ಲ ಅಂದರೆ 100 ವರ್ಷ ಹೋದು ಹೇಳಿ. ಈ ಜಗತ್ತಿನಾಗ ಮುದುಕರೇ ಇರಬಾರ್ದು ಅಂದ್ರೆ ನಾವು ಆರಾಮಿರ್ತೇವಿ ಅಂದ್ರೆ ಏನು? ಹುಡುಗರು ಹೆಂಗಿರ್ತಾರೆ? ಮುದುಕರು ಯಾರೂ ಇಲ್ಲದಾದ್ರೆ ಹುಡುಗರೇ ಹೆಂಗಿರ್ತಾರೆ ಹೇಳಿ? ಹೆಂಗೆ ಸಾಧ್ಯದ ಹೇಳಿ? ಊರದ ಅಂದಾಗ ಸ್ಮಶಾನ ಸಮೀಪ ಇರದ, ಹೌದಲ್ಲ? ಎಲ್ಲ ಇರೋದು ಈ ಜಗತ್ತಿನಾಗ. ಅದರ ಅರ್ಥ ಸ್ಮಶಾನ ಅಂದ್ರೆ ಸ್ಮಶಾನ ಅಲ್ಲ, ನಮಗೆ ಬೇಕಾದದ್ದು ಇರ್ತದೆ, ನಮಗೆ ಬ್ಯಾಡ ಅಂದರೂ ಅದು ಇರ್ತದೆ.
ಯಾರಿಗೆ ಬೇಕಾಗ್ಯದ ಸ್ಮಶಾನ? ಯಾರಿಗೆ ಗ್ರೇವ್ಯಾರ್ಡ್ ಯಾರಿಗೆ ಬೇಕಾಗ್ಯದ? ಆದರೂ ಅದು ಇರ್ತದೆ. ಹಂಗೆ ನಮಗೆ ಬೇಕಾಗಲಿ ಬೇಡಾಗಲಿ ಊರದ ಅಂದಾಗ ಸ್ವಲ್ಪ ಅದು ಇದ್ದೇ ಇರ್ತದೆ. ನಮಗೆ ಬೇಡಾದವರು ಇರ್ತಾರೆ, ನಮಗೆ ಬೇಕಾದವರು ಇರ್ತಾರೆ. ಬೇಡಾದವರು ಇಲ್ಲದಾದ ಬಳಿಕ ನಾನು ಒಳ್ಳೆ ಜೀವನ ಸಾಗಿಸ್ತೀನಿ ಅಂತ ಈ ಹುಚ್ಚು ಹವ್ಯಾಸಕ್ಕೆ ಮನಸ್ಸು ಹೋಯಿತು ಅಂದರೆ ಜೀವನದಲ್ಲಿ ಅಸಂತೋಷ ತುಂಬಿ ಬಿಡ್ತದೆ. ಸಂತೋಷದಿಂದ ಬದುಕೋದು ನಮ್ಮ ಜೀವನದ ಗುರಿನೇ ಇತ್ತು ಅಂದರೆ ಇದು ಆತಂಕ. ಇದ ಎರಡನೇ ಆತಂಕ, ಜುಗುಪ್ಸ, ವಿಜುಗುಪ್ಸ, ಇದು ಆತಂಕ. ಒಂದು ಸಂಖ್ಯೆ ಇತ್ತು, ಒಂದು 10 ಅಂತ ಒಂದು ಸಂಖ್ಯೆ ಇತ್ತು, ಅಥವಾ 90 ಅಂತ ಒಂದು ಸಂಖ್ಯೆ ಇತ್ತು. ಆ ಸಂಖ್ಯೆ, ಇದು ಮ್ಯಾಥಮೆಟಿಕ್ಸ್ ಕಥೆ, ಇದು ಗಣಿತ. 90 ಅಂತ ಒಂದು ಸಂಖ್ಯೆ ಇತ್ತು. ಅದು 9ಕ್ಕೆ ಒಂದು ಸ್ವಲ್ಪ ಒಂದು ಅಭಿಮಾನ, ನಾನು 9 ಹಂಗಾಗ್ತದ. ಮನುಷ್ಯಾಗ ಬರಬೇಕಂತ ಎಲ್ಲದ ಅಹಂ, ಅದಕ್ಕೂ ಬಂದಿತ್ತು, ನಾನು 9, ನನಕ್ಕಿಂತ ದೊಡ್ಡ ಸಂಖ್ಯೆನೇ ಇಲ್ಲ ಈ ಜಗತ್ತಿನಾಗ. ಯಾಕೆ 9 ಕೊನೆ, 9 ಆದ ಬಳಿಕ ಮುಂದೆ ಒಂದೇ, ಮತ್ತೆ ಶೂನ್ಯ. ಅದಕ್ಕೆ 1 2 3 4 5 6 7 8 9 ಅಷ್ಟು. ಅದಕ್ಕೆ ಅನಿಸ್ತು, ನಾನು ಎಂಥ ದೊಡ್ಡವ, ಎಂಥ ನನ್ನ ವೈಭವದಾಗ ನಾನು ಇರಬೇಕು ಅನಿಸ್ತು. ಆದರೆ ಏನು ಮಾಡೋದು, ಮಗ್ಲ ನೋಡ್ತು, ಇನ್ನೊಂದು ಕುಂತಿತ್ತು. 90 ಇತ್ತಲ್ಲ, ಮುಂದೊಂದು ಶೂನ್ಯ ಕುಂತಿತ್ತು. ಆ ಶೂನ್ಯದಿಂದ ಇದರ ಬೆಲೆ ಹೆಚ್ಚಾಗಿತ್ತು. 9ರ ಬೆಲೆ 10 ಪಾಲು ಹೆಚ್ಚಾಗಿತ್ತು. ಮ್ಯಾಥಮೆಟಿಕ್ಸ್ ತಾವು ಗಮನಿಸಬೇಕು. 9ರ ಬೆಲೆ 10 ಪಾಲು ಹೆಚ್ಚಾಗಿತ್ತು. 10 ಪಾಲು ಬೆಳೆಂಗೆ ಮಾಡಿದ್ಯಾವುದು? ಶೂನ್ಯ. ಮತ್ತು ಅದರ ಬೆಲೆ ಶೂನ್ಯ. ಆದರೆ 9ಕ್ಕೆ ಇದು ತಿಳಿಲಿಲ್ಲ. ಅದಕ್ಕೆ ಬಹಳ ದ್ವೇಷ ಅನ್ನಿಸ್ತು, ಬಹಳ ತಿರಸ್ಕಾರ ಅನ್ನಿಸ್ತು. ಏನೋ ಬೆಲೆ ಇಲ್ಲದ ನೀನು ನನ್ನ ಹತ್ರ ಯಾಕೆ ಅಂತು.
ನಿನಗೆ ಯಾವ ಬೆಲೆ ಅದು? ನೀನು ಶೂನ್ಯ, ನಾನು ಸಂಖ್ಯೆ 9, ಈಗ 90. ನಿನಗ್ಯಾವ ಬೆಲೆ ಅದ? ನನ್ನ ಹತ್ತಿರ ಕೂಡೋದು ನಿನಗೆ ಯಾವ ತಾಕತ್ತ ಬಂತು? ಸರಿ ಅಂತು ತಿರಸ್ಕಾರ ಮಾಡ್ತು. ಶೂನ್ಯ ಸುಮ್ಮನೆ ಇತ್ತು. ಯಾಕೆ? ಅದು ಶೂನ್ಯ ತಿಳ್ಕೊಂಡಿತ್ತು. ಯಾರ್ಯಾರ ಬೆಲೆ ಎಷ್ಟೆಷ್ಟದ ಅಂತ ಅದಕ್ಕೆ ಗೊತ್ತಿತ್ತು. ಶೂನ್ಯಕ್ಕೆ ಗೊತ್ತಿರೋದು ಎಲ್ಲರ ಬೆಲೆ. ಎಲ್ಲರೂ 9ರ ಕಡೆ ನೋಡ್ತಿದ್ರೆ ವಿನಃ ಶೂನ್ಯದ ಕಡೆ ಯಾರೂ ನೋಡ್ತಿರ್ಲಿಲ್ಲ. 9 ತನ್ನ ಕಡೆನೇ ನೋಡ್ತೇ ವಿನಃ ಶೂನ್ಯದ ಕಡೆ ನೋಡ್ಲಿಲ್ಲ. ಶೂನ್ಯವನ್ನ ತಿರಸ್ಕಾರ ಮಾಡ್ತು, ನನ್ನ ಹತ್ರ ಕೂಡಬೇಡ ಸರಿ ಅಂತು. ಶೂನ್ಯ ಹೇಳ್ತು, ಸ್ವಲ್ಪ ವಿಚಾರ ಮಾಡು, ನೀವು ದೊಡ್ಡವರು ಇರಬಹುದು, ಆದರೂ ಸ್ವಲ್ಪ ಯೋಚನೆ ಮಾಡಿ ಅಂತ. ನಾನು ಸರದ್ರೆ ನಿಮ್ಮ ಗತಿ ಏನೇನಾಗ್ತದೆ ನೋಡ್ಕೊಳ್ಳಿ ಅಂತ. ನೀವು ಬೆಲೆಯುಳ್ಳವರು, ಆ ಮಾತು ಬೇರೆ. ನಾನು ಅಕಸ್ಮಾತ್ ನೀವು ಜುಗುಪ್ಸ ಮಾಡ್ತೀರಿ, ನೀವು ತಿರಸ್ಕಾರ ಮಾಡ್ತೀರಿ ಅಂತ ನಾನು ಸರಿದ್ರೆ ನಿಮ್ಮ ಬೆಲೆ ಏಕ್ದಮ್ ಒಂದು ಹತ್ತಾಂಶಕ್ಕೆ ಇಳಿತದ. ಇಳಿದಲ್ಲ? ಸ್ವಲ್ಪ ಯೋಚನಾ ಮಾಡಿ. ತಿರಸ್ಕಾರ, ಜುಗುಪ್ಸ, ಅದರ ಸಮೀಪ ಇರಬಾರ್ದು ಅನ್ಸಕ್ ಶುರುವಾಗ್ತದೆ. 9ಕ್ಕೆ ಹಾಗೆ ಅನಿಸ್ತು. ಆ 9 ಯಾರು? ನಾವೇ 9. ನಮಗೆ ಕೆಲವು ಸಂಗತಿಗಳನ್ನ ನೋಡಿ ತಿರಸ್ಕಾರ ಮಾಡಬೇಕು ಅನಿಸ್ತದ. ಅದು ಸರಿದು ಹೋದ್ರೆ ನಮ್ಮ ಗತಿ ಏನಾಗ್ತದ? ಬೆಲೆನೇ ಇಳಿದು ಹೋಗ್ತದ. ತಿರಸ್ಕಾರ ಮಾಡು. ಸಣ್ಣದೇ ಇರಲಿ ವಸ್ತು, ದೊಡ್ಡದೇ ಇರಲಿ, ಏ ಇದೇನು ಚಪ್ಪಲ ಕೆಳಗ ಕಾಲಾಗ ಅಂತ ತಿರಸ್ಕಾರ ಮಾಡಿ ಒಗಿರಿ, ಮುಂದೆ ನಡೀರಿ, ನೋಡ್ರಿ ಹೆಂಗಾಗ್ತದ. ತುಳಿಸ್ಕೋತದ ಪಾಪ. ಅದರ ಬೆಲೆ ಬಹಳ ಕಡಿಮೆ. ಈಗಂತೂ ಸ್ಲಿಪ್ಪರ್ ಸಣ್ಣ ಬೆಲೆ ಅಷ್ಟೇ. ಅದರ ಮೇಲೆ ಕಾಲಿಟ್ಟುಕೊಂಡು ನಡೀತಿರ್ತೇವೆ. ಅದರ ಕಡೆ ಲಕ್ಷ್ಯ ಯಾರದಾರ? ಎಲ್ಲಿ ಬೇಕಾದಲ್ಲಿ ಹೋದರೂ ತಲೆ ಒಳಗೆ ಹೋಗ್ತದೆ ವಿನಃ ಚಪ್ಪಲ್ ಹೊರಗೆ ಬಿಡ್ರಿ ಅಂತಾರೆ. ಅದು ಅಂತದ ಹ್ಯಾಂಗ್ರೋ ನನ್ನ ಪೂರ್ಣ ಬಿಟ್ರೆ ಗತಿ ಹೆಂಗ ನಿಮಗೆ? ಎಲ್ಲದಕ್ಕೆ ಪರ್ಮಿಷನ್ ಅದ, ಚಪ್ಪಲಕ್ಕೆ ಪರ್ಮಿಷನ್ ಇಲ್ಲ. ಎಲ್ಲ ಕಡೆ ಬೋರ್ಡ ಬೋರ್ಡ ಬೋರ್ಡ. ಏನು ನೀವು ಇಲ್ಲೇ ಬಿಡ್ರಿ, ಅಲ್ಲೇ ಬಿಡ್ರಿ, ಅಲ್ಲೇ ಬಿಡ್ರಿ, ಅಲ್ಲೇ ಬಿಡ್ರಿ. ಚಪ್ಪಲ್ ಅಂತದ ನಾ ಏನು ಮಾಡಿನ? ಅಯ್ಯೋ, ನನ್ನ ನೀವು ತಿರಸ್ಕಾರ ಮಾಡಿದರೆ ನಿಮ್ಮ ರಕ್ಷಣಾ ಮಾಡ್ಕೊಳ್ಳೋದು ಕಷ್ಟ ಆದೀತು. ನಾ ತುಳಿಸಿಕೊಂಡು ನಿಮ್ಮನ್ನ ರಕ್ಷಣಾ ಮಾಡ್ತೇನೆ, ನನ್ನ ತುಚ್ಛೀಕರಣ ಮಾಡ್ತೀರಾ ಅಂತ ಒಂದು ವೇಳೆ ಅದು ಎದ್ದಿದ್ರೆ ಜಗತ್ತಿನಾಗ ಯಾರೂ ಉಳಿತಿರ್ಲಿಲ್ಲ ಇಷ್ಟೊತ್ತಾಗ. ಅದು ಸುಮ್ಮನೆ ಅದ ಪಾಪ, ಹೋಗಲಿ, ಬುದ್ಧಿಲ್ಲ ಇವರಿಗೆ, ಹೋಗಲಿ. ಯಾವುದಕ್ಕೆ ಬಹಳ ನಾವು ಮಹತ್ವ ಕೊಡಬೇಕು ಗೊತ್ತಿರೋದಿಲ್ಲ, ಅದಕ್ಕೆ ನಾವು ತುಚ್ಛೀಕರಣ ಮಾಡ್ತೇವೆ. ತುಚ್ಛೀಕರಣ, ತೆಗೀರಿ ಅದನ್ನು, ಆಚೆ ಕಡೆ ಚೆಲ್ರಿ ಅದನ್ನು ಅಂತ, ಏನು ಕಸಬರಿಗೆ ಹೋಗಿರ ಕಡೆ ಅಂತ. ಅದು ಅಂತದ ಹೆಂಗ್ರಿ, ನನ್ನ ಬಿಟ್ಟರೆ ಗತಿ ಏನು ನಿಮ್ಮದ? ಕಸಬರಿಗೆನೆ ಒಗದ್ರೆ ಗತಿ ಹಂಗ ಮನ್ಯಾಗಿರ್ತೀರಿ ಅಂತದ ಅದು. ನನ್ನ ಬಳಸಿಗೋರಿ, ತುಚ್ಛೀಕರಣ ಮಾಡಬೇಡಿ, ಮೂಲ್ಯಾಗ ಕೂತಿರ್ತೀನಿ ನಿಮ್ಮ ಸಲುವಾಗೆ, ನಿಮ್ಮ ಆರೋಗ್ಯಕ್ಕಾಗೆ ನಾನು ಸುಮ್ಮನೆ ಕೂತಿರ್ತೀನಿ, ನನಗೇನು ನೀವು ಸತ್ಕಾರ ಮಾಡಬೇಕಾಗಿಲ್ಲ. ನನ್ನ ಫೋಟೋ ನೀವು ಮನಿ ಫೋಟೋ ಎಲ್ಲರೂ ತೆಗಿತಾರೆ, ಆದ್ರೆ ಮನಿ ಯಾರು ಸ್ವಚ್ಛ ಮಾಡಿರ್ತಾರ ಅವ್ರ ಫೋಟೋನೇ ಇಲ್ಲ ಈ ಜಗತ್ತಿನಲ್ಲಿ. ಯಾವ ಆಲ್ಬಮ್ದಾಗ ಹಾಕ್ಯಾರ ಹೇಳಿ? ಎಲ್ಲ ಸಾಮಾನ ತಂದು ಪೂಜಾ ಮಾಡ್ತಾರೆ, ಕಸಬರಿಗೆ ತಂದು ಯಾರೂ ಪೂಜಾ ಇನ್ನೂ ಮಾಡಿಲ್ಲ. ಆದ್ರೆ ಕಸಬರಿಗೆ ಏನೂ ಮಾಡಿಲ್ಲ, ತಕರಾರೇ ಮಾಡಿಲ್ಲ. ಅದು ಒಂದು ವೇಳೆ ತಕರಾರ ಮಾಡಿ ಇವನು ಬಿಟ್ಟು ಹೊರಗೆ ಹೋಯಿತು ಅಂದ್ರೆ ಇವ ದವಾಖಾನಿಗೆ ಹೋಗ್ಬೇಕಾಗತ್ತೆ ಅಷ್ಟೆ. ಎಂಥ ತಿರಸ್ಕಾರ, ಸಣ್ಣದು ಅಂತ ತಿರಸ್ಕಾರ ಮಾಡಬೇಡ, ಜುಗುಪ್ಸ ಮಾಡಿಕೋಬೇಡ, ಅದರ ಸಮೀಪ ಇರಾಕ ಮನಸ್ಸು ಕೆಡಿಸ್ಕೋಬೇಡ, ಹೊಲಸು ಮಾಡ್ಕೋಬೇಡ. ಎಲ್ಲ ವಸ್ತುಗಳಿಗೂ ಒಂದೊಂದಿಷ್ಟು ಬೆಲೆ ಅದ ಈ ಜಗತ್ತಿನೊಳಗ, ಯಾವುದಕ್ಕೆ ಬೆಲೆ ಇಲ್ಲ. ನಿಮ್ಮ ಶರೀರದೊಳಗದ ಅಂತ ಇಟ್ಕೊಳ್ಳಿ, ಯಾವ ವಸ್ತು ಅವಯವಕ್ಕೆ ಬೆಲೆ ಇಲ್ಲ. ನಾವಂತೇವೆ ಶಿರಃ ಪ್ರಧಾನ ಅಂತೇವಿ. ಶಿರ ಉಳಿಬೇಕಾದ್ರೆ ಎದೆ ಬೇಕಾಗ್ತದೆ, ಇಲ್ಲವೇನು? ಎದೆ ಉಳಿಬೇಕಾದ್ರೆ ಪುಪ್ಪುಸಗಳು ಬೇಕಾಗ್ತವ. ಪುಪ್ಪುಸಗಳು ಉಳಿಬೇಕಾಗಿತ್ತು ಅಂದರೆ ಹೊಟ್ಟೆನೂ ಬೇಕಾಗ್ತದೆ, ಬೇಡ. ಹೊಟ್ಟೆ ಉಳಿಬೇಕಾಗಿತ್ತು ಅಂದರೆ ಎಕ್ಸ್ಕ್ರೀಟರಿ ಸಿಸ್ಟಮ್ ಬೇಕಾಗ್ತದೆ. ಯಾವುದು ಬೇಡ. ಇದ್ರಾಗ ತಿರಸ್ಕರಣೀಯವಾದದ್ದು ಯಾವುದು?
ಎಲ್ಲ ಬೇಡವೇ? ಎಲ್ಲ ಬೇಡ, ಎಲ್ಲ ಬೇಕು ಮನುಷ್ಯಾಗ. ಕಾಲು ಬೇಕು, ಕೈ ಬೇಕು, ಎದೆ ಬೇಕು, ಬೆನ್ನು ಬೇಕು, ತಲೆ ಬೇಕು. ನಿನ್ನಲ್ಲಿರೋದೆಲ್ಲ ನಿನಗೆ ಬೇಕು, ಮತ್ತು ಇನ್ನೊಬ್ಬರಲ್ಲಿರೋದು ಅದು ಇರೋದೇ, ನಿನಗೂ ಅದು ಅವಶ್ಯದ. ಜಗತ್ತಿನಾಗ ನೀನು ಬದುಕಬೇಕಾದ್ರೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ವಸ್ತುಗಳು ಬೇಕಾಗ್ತವ, ದೊಡ್ಡ ದೊಡ್ಡ ವಸ್ತುಗಳು ಬೇಕಾಗ್ತವ, ಎಲ್ಲವೂ ಬೇಕಾಗ್ತದೆ. ಹಗಲ ಇದ್ರೆ ಸೂರ್ಯ ಬೇಕಾಗ್ತಾನೆ, ರಾತ್ರಿ ಇದ್ರೆ ಮಿಣುಕು ದೀಪ ಬೇಕಾಗ್ತದೆ. ತುಚ್ಛೀಕರಿಸಬೇಡ. ಸಣ್ಣದಿದ್ರೆ ಏನಾಯಿತು? ಒಂದಿಷ್ಟ ಪಣತೆ, ಒಂದಿಷ್ಟ ಪಣತೆ. ಅದು ಹೇಳ್ತದ ಪಣತೆ, ನೋಡು, ನನ್ನ ಮಹತ್ವ ಗೊತ್ತಾಗಬೇಕಾದ್ರೆ ಈಗಲ್ಲ, ಸೂರ್ಯ ಹೋಗಲಿ, ಸೂರ್ಯ ಮಾಡಲಾರದ ಕೆಲಸ ನಾ ಮಾಡ್ತೀನಿ ಅನ್ನೋದು ನೆನಪಿಟ್ಟುಕೋ. ನಾನು ಸಣ್ಣವಾಗಿರಬಹುದು, ನನ್ನ ಬೆಲೆ ಬಹಳ ಕಡಿಮೆ ಇರಬಹುದು, ಆದರೆ ಯಾವುದನ್ನು ಸೂರ್ಯ ಮಾಡಲಾರ ಅಂಥ ಕೆಲಸ ಮಾಡಬಲ್ಲೆ. ಸೂರ್ಯ ನಿಮ್ಮ ಮನೆ ಒಳಗೆ ಪ್ರವೇಶ ಮಾಡೋದಿಲ್ಲ, ಸೂರ್ಯ ರಾತ್ರಿ ಬರೋದೇ ಇಲ್ಲ. ಅಂಥ ಕಾಲದಾಗ ನಾನು ಒಂದಿಷ್ಟೀಗ ಬರ್ತೇನೆ, ಹೊಳಿತೇನೆ, ಒಂದು ಹೆಜ್ಜೆ ಕಂಡ್ರೆ ಸಾಕಲ್ಲೇ ಜೀವನ ಎಷ್ಟು ಸುರುಳಿತ ಸಾಕ್ತದೆ. ಆದ್ದರಿಂದ ಮನುಷ್ಯನೇ ಜಿಗುಪ್ಸ ಇದು ಬಾಧಕ. ಇದು ಇರೋ ತಕ ನಾವು ಶಾಂತಿಯಿಂದ ಬದುಕ್ತೀವಿ ಜಗತ್ನ್ಯಾಗ ಅಂತನ್ನೋ ಮಾತು ಆಗದು. ನಮ್ಮ ವೈರಿ ನಮ್ಮ ಒಳಗ, ಇದು ಎರಡನೇ ವೈರಿ. ಇದು ಜುಗುಪ್ಸ ಎರಡನೆಯ ವೈರಿ. ಮೊದಲನೇದ್ದು ತೃಷ್ಣ. ತೃಷ್ಣ ಕಂಡದ್ದೆಲ್ಲ ಬೇಕು ಅನ್ನೋದು, ಅಸಾಧ್ಯವಾದದ್ದು ಸಹಿತ ಬೇಕು ಅಂತ ಹೇಳೋದು ಅದು ಎರಡನೇದ್ದು. ಜುಗುಪ್ಸ ಬೇಡ ಅನ್ನೋದು. ಮೊದಲನೇದ್ದು ಬೇಕು ಅನ್ನೋದು, ಎರಡನೇದ್ದು ಇದು ಬೇಡ, ಇದು ಬೇಡ, ಇದು ಬೇಡ. ಅದು ಬೇಡ ಅಂದ್ರೂ ಹೋಗುವುದಿಲ್ಲ ಅನ್ನೋದು ಗೊತ್ತಿರಬೇಕು ಮನುಷ್ಯ. ಯಾವುದು ಬೇಡ ಅಂತೀರಿ? ಯಾವುದು ಬೇಡ ಅಂತ? ಈಗ ಅತ್ತೆ ಬೇಡ ಅಂತ ನೀವು ಅಂದ್ರೆ ಮಗನೇ ಇಲ್ಲ, ಅಷ್ಟೆ, ಪತಿನೇ ಇಲ್ಲ. ಯಾವುದೂ ಬೇಡ ಅನ್ನೋಕ್ಕಾಗೋದಿಲ್ಲ. ಎಲ್ಲ ಇರ್ಬೇಕು, ಸ್ವಲ್ಪ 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 ಇರ್ಬೇಕು. ಈಗ ಸೊಸೆ ಆಗೋದದ, ಯಾಕೆ? ನಾಳೆ ಅತ್ತೆ ಆಗುವ ವೈಭವ ಇರ್ತದ, ಅದಕ್ಕಿಂತ ಆಗೋದಷ್ಟೆ. ಈಗ ಎಲ್ಲ ಕಡೆ ಸುಮ್ಮನೆ ಈಗ ಸ್ವಚ್ಛಂದ ಸ್ವಚ್ಛಂದವಾಗಿರಬೇಕು. ಒಂದನೇತೆ ಬ್ಯಾಡೇನು?
ನಾವು ಬಹಳ ಬುದ್ಧಿವಂತರ ಮನೆತನ ಇದು, ಇಲ್ಲಿ ಒಂದನೇತೆ ಬೇಡ, ಏಕ್ದಮ್ ಎಮ್ಮೆ. ಒಂದನೇತೆ ಬೇಡ, ಪಾಟಿ ಬೇಡ, ಪೆನ್ಸಿಲ್ಲ ಬೇಡ. ಮುಂದೆ ಹೋದ ಬಳಿಕ ಅವು ನಿರುಪಯುಕ್ತ ಇರಬಹುದು, ಆದರೆ ದೊಡ್ಡವನಾದ ಬಳಿಕ ಸಹಿತ ಇದರ ಬೆಲೆ ಗೊತ್ತಿರಬೇಕು. ಮನುಷ್ಯಾಗ ತಿರಸ್ಕಾರ ಮಾಡಬಾರ್ದು ಅಷ್ಟೇ, ತಿರಸ್ಕಾರ ಮಾಡ. ಒಂದನೇತನೂ ಅಷ್ಟೇ ಮಹತ್ವದ್ದು. ಏನು ಸಾಮಾನ್ಯ ಶಿಕ್ಷಕ ಒಂದನೇತೆ ಕಲಿಸ್ತಾನೆ, ಹೋಗಲಿ ಅಂತ. ಏನು ಕಲಿಸ್ತಾರೆ ಇವರು? ಇವರು ಬಹಳ ದೊಡ್ಡದು PG ಕಲಿಸ್ತಾರೆ, ಒಂದನೇತೆ ಕಲಿಸ್ತಾರೆ, ಬಹಳ ಕ್ಷುಲ್ಲಕ. ಹಿಂಗೂ ಅಲ್ಲ, PGಗೆ ಹೋಗಾಕ ಇವರೇ ತಯಾರ ಮಾಡಿ ಕಳಿಸ್ಬೇಕಾಗತ್ತೆ, ಅಲ್ಲಿ ತನಕ ಕಳಿಸ್ಬೇಕಲ್ಲ, ಬೇಕು. ಎಲ್ಲರೂ ಅಷ್ಟು. ಈ ಜಗತ್ತಿನಾಗ ಸಣ್ಣ ಸಣ್ಣ ಸಂಗತಿಗಳು ಸಹಿತ ಅದ್ಭುತ ಕೆಲಸ ಮಾಡ್ತಾವ. ಹೇಳಿ, ಬಂಗಾರ ಬೇಕು, ಬಂಗಾರ ಬೇಕು, ಆದರೆ ಮಣ್ಣು ಬೇಡ ಅಂದ್ರೆ ಗತಿ ಹೆಂಗ? ಮಣ್ಣು ಅದ ಅಂತ ಬಂಗಾರಕ್ಕೆ ಬೆಲೆ, ಮಣ್ಣದ ಅಂತ ನಮಗೆ ಬದುಕೋದು. ಮಣ್ಣ ಬೇಡ ಆದ ಬಳಿಕ ಬರೇ ಬಂಗಾರ ತಗೊಂಡು ಏನು ಮಾಡೋರು? ಅನ್ನ ಬೇಡ. ಹಣ್ಣಿನ ಕಿಮ್ಮತ್ತು ಯಾವುದು, ಬಂಗಾರದ ಕಿಮ್ಮತ್ತು ಯಾವುದು? ಒಂದು ಹಣ್ಣಿನ ಕಿಮ್ಮತ್ತಿನ ಕಿಮ್ಮತ್ತು ಕೋಟಿ ಕೋಟಿ ಟನ್ ಟನ್ ಇದ್ದರೂ ಸಹಿತ ಅಲ್ಲದ. ಬಂಗಾರದಿಂದ ಬದುಕ್ತೇವೆ. Life doesn't depend upon gold and silver, gems and jewels. Life depends upon water and food. ಅದರ ಬೆಲೆ ಎಷ್ಟು? ಅದರ ಬೆಲೆ ಎಷ್ಟು ಹೇಳಿ? ಯಾವುದನ್ನೂ ತುಚ್ಛೀಕರಿಸಬಾರದು. ಜಗತ್ತಿನೊಳಗೆ ಎಲ್ಲವೂ ಬಹಳ ಮಹತ್ವದ್ದೇ. ಈಗ ತಾವು ಫಿಸಿಕ್ಸ್ ನೋಡಿರಲ್ಲ, ಅದರಾಗ ಒಂದು ಅಣು ಅಂತ ಇರ್ತದೆ. ಅಣುವಿನ ಮಧ್ಯದಲ್ಲಿ ನ್ಯೂಕ್ಲಿಯಸ್ ಇರ್ತದೆ. ಅದರ ಸುತ್ತಮುತ್ತ ಒಂದು ಶಕ್ತಿಯ ಕಣ ಇರ್ತದೆ, ಒಂದು ಬಹಳ ಸೂಕ್ಷ್ಮ ಶಕ್ತಿಯ ಕಣ ಎಲೆಕ್ಟ್ರಾನ್ ಇರ್ತದೆ. ಅದರ ವೇಟ್ ಇಲ್ಲ, ಬಹಳ ಕಡಿಮೆ, ಬಹಳ ಕಡಿಮೆ, ಬಹಳ ಕಡಿಮೆ. ಅದಕ್ಕೆ ನ್ಯೂಕ್ಲಿಯಸ್ದು ಕೂಡ ಹೋಲಿಸಿದರೆ ಅದಕ್ಕೆ ವೇಟ ಇಲ್ಲ, ಅಷ್ಟು ಸಣ್ಣದು. ಆದರೆ ಕೆಲಸ ಎಷ್ಟು ಮಾಡ್ತದೆ ಹೇಳ್ರಿ? ಎಲೆಕ್ಟ್ರಾನ್ ಎಷ್ಟು ಕೆಲಸ ಮಾಡ್ತದೆ? ಯಾವ ಬಂಗಾರು ಮಾಡೋದಿಲ್ಲ ಅಷ್ಟು ಕೆಲಸ ಅದು ಮಾಡ್ತದೆ. ಯಾವ ಬೆಳ್ಳಿ ಮಾಡಿಲ್ಲ, ಯಾವ ಮುತ್ತ ರತ್ನ ಯಾವುದು ಮಾಡೋದಿಲ್ಲ. ಇವು ಬರೇ ಹೊರೆ ಆಗ್ತವೆ ವಿನಃ ಎಲೆಕ್ಟ್ರಾನ್ ಎಷ್ಟು ಅದ್ಭುತ ಕೆಲಸ ಮಾಡ್ತದೆ.
ಇಡೀ ಜಗತ್ತನ್ನು ಇಂದ ಬೆಳಗ್ತಾ ಇರೋದು ಎಲೆಕ್ಟ್ರಾನ್ ಅಲ್ಲವೇನು? ಅದು ಪಾಪ ಓಡಾಡಿ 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 ನೀವು ಏನು ಹೇಳ್ತೀರೋ ಅದನ್ನೆಲ್ಲ ಮಾಡ್ತದೆ. ನೀವೆಲ್ಲಿ ಹೋಗಂತೀರಿ ಅಲ್ಲಿ ಹೋಗ್ತದೆ, ಹೋಗ್ತದೆ, ಬರ್ತದೆ, ಓಡಾಡಿ ಮಾಡಿ ಇಷ್ಟು ಅದ್ಭುತ ಚಟುವಟಿಕೆಯಿಂದ ಈ ಜಗತ್ತನ್ನು ಶ್ರೀಮಂತಗೊಳಿಸಿದ್ದೇನಾದರೂ ಒಂದು ಕಣ ಇದ್ದರೆ it is electron. Electron. ನಮಗೆ ವಿಜ್ಞಾನದ ಕಾಲ ಈಗ ನೋಡಬೇಕು, ಒಂದು ಸಣ್ಣ ಎಲೆಕ್ಟ್ರಾನ್. ನಿಮ್ಮ ಎಲ್ಲ ಯಂತ್ರಗಳು ನಡೀತಾ ಇರೋದು ಎಲೆಕ್ಟ್ರಾನ್. ನಿಮ್ಮ ಕಂಪ್ಯೂಟರ್ ಆಗಲಿ ಮತ್ತೇನೇ ಆಗಲಿ ಯಾವುದ ತಗೊಳ್ಳಿ, ಈ ಜಗತ್ತನ್ನು ಅತ್ಯಂತ ಶ್ರೀಮಂತ ಮಾಡಿದ ಒಂದು ಕಣ ಅದ, ಅದು ಎಲೆಕ್ಟ್ರಾನ್. ಅದು ಹೆಂಗದ ಅಂದರೆ ಯಾರ ಕಣ್ಣಿಗೂ ಕಂಡಿಲ್ಲ, ಕಾಣೋದೂ ಇಲ್ಲ, ಯಾರಿಗೂ ಕಂಡಿಲ್ಲ, ಅದು ಕಾಣೋದೂ ಇಲ್ಲ. ಅಷ್ಟು ಸೂಕ್ಷ್ಮ, ಅಷ್ಟು ಸೂಕ್ಷ್ಮ. ಎಷ್ಟು ದುಡಿತದೆ ದುಡಿತದೆ ದುಡಿತದೆ. ಅದನ್ನು ಯಾರು ಗೌರವಿಸ್ತಾರ ಹೇಳಿ? ನಿಜವಾಗಿಯೂ ಜಗತ್ತನ್ನು ಶ್ರೀಮಂತಗೊಳಿಸಿದಂಥ ಎಲೆಕ್ಟ್ರಾನನ್ನು ನಾವು ಪೂಜಿಸಬೇಕು, ಗೌರವಿಸಬೇಕು, ಕೃತಜ್ಞತಾ ಸಲ್ಲಿಸಬೇಕು. ಆದರೆ ನಾವು ಅದಕ್ಕೆಂದೂ ಕೃತಜ್ಞತಾ ಸಲ್ಲಿಸೋದಿಲ್ಲ. ನಾವು ಸಲ್ಲಿಸೋದು ಕೆಲಸಕ್ಕೆ ಬರದಂಥ ಬಂಗಾರ, ಮುತ್ತ, ರತ್ನ ಅವಕ್ಕೆ. ಆದರೆ ಎಲೆಕ್ಟ್ರಾನ್ ಎಷ್ಟು ಅದ್ಭುತ ಕೆಲಸ ಮಾಡುತ್ತೆ. ಕೊಡಬಾರ್ದಂತಲ್ಲ, ಅದನ್ನು ಉಪೇಕ್ಷಾ ಮಾಡಬಾರ್ದು ಅಷ್ಟೇ. ತಿರಸ್ಕಾರ ಏನು ಅದೇನು ಸಣ್ಣದು ಅನ್ನಬಾರದು. ಸಣ್ಣದನ್ನೋದೇ ಎಷ್ಟು ಕೆಲಸ ಮಾಡ್ತದೆ. ಒಂದು ವೇಳೆ electron if it goes on a holiday or on a strike, ಸುಮ್ಮನೆ ಕಲ್ಪನಾ ಮಾಡಿ, ನಿಮ್ಮ ಕಿಶೆದಾಗ ಏನೇನು ಅದಾವ ಎಲ್ಲ ಮಷಿನ್ ಬಂದ್, ನೀವು ಬೇಕಾದಂಗೆ ಹಾಕ್ರಿ, ಅದೇನೂ ಆಗೋದಿಲ್ಲ. ಅವು ಓಡಾಡ್ತಾವಂತ ಅಷ್ಟದ. ಎಷ್ಟು ಕೆಲಸ ಮಾಡ್ತಾವ ಫೋಟಾನ್ಸ್ಗಳು, ಎಷ್ಟು ಕಿರಣಗಳು ಎಷ್ಟು ದೂರ ದೂರ ಚಲಿಸಿ ಬರ್ತಾವ, ಜಗತ್ತನ್ನೆಲ್ಲ ಬೆಳಗ್ತಾವ, ನಮ್ಮ ಕಣ್ಣಿಗೆ ಜಗತ್ತು ಕಾಣುವಂಗ ಮಾಡ್ತಾವ. ಯಾವ ವಸ್ತುಗಳೆಲ್ಲ ಫೋಟಾನ್ಸ್, ಒಂದಿಷ್ಟು ಕಿರಣಗಳು ಎಷ್ಟು ಕೆಲಸ ಮಾಡ್ತವೆ, ಎಷ್ಟು ಸೂಕ್ಷ್ಮ ಇದಾವ, ಎಷ್ಟು ತರಂಗಗಳು, ಸುಮ್ಮನೆ ಸುಮ್ಮನೆ ಸಣ್ಣ ತರಂಗಗಳು ಎಷ್ಟು ಅದ್ಭುತ ಕೆಲಸ ಮಾಡ್ತಾವ. ಇಂಥ ಸುಂದರವಾದಂಥ ಜಗತ್ತ, ಈ ಜಗತ್ತು ಸಣ್ಣ ವಸ್ತುಗಳಿಂದಲೇ ಇಷ್ಟೆಲ್ಲ ಶ್ರೀಮಂತ ಆಗ್ಯದ. ಬದುಕು ಸಹಿತ ಸಣ್ಣ ವಸ್ತುಗಳ ಮ್ಯಾಲ ನಿಂತದ. ಇಂಥ ಸಣ್ಣ ವಸ್ತುಗಳನ್ನು ಮನುಷ್ಯನ ಮನಸ್ಸೇ ತಿರಸ್ಕರಿಸಬೇಡ.
ಎಲ್ಲವನ್ನ ಗೌರವಿಸು, ಸಣ್ಣದನ್ನು ಮರಿಬೇಡ, ತಿರಸ್ಕಾರ ಮಾಡಬೇಡ. ಮತ್ತು ಜಗತ್ತಿನಲ್ಲಿ ಎಲ್ಲ ಇರೋದೆ. ನಮಗೆ ಬೇಕಾದವರು ಇರ್ತಾರೆ, ಬೇಡಾದವರು ಇರ್ತಾರೆ. ನಮಗೆ ಬೇಡಾದ್ರೆ ಅವ್ರ್ಯಾಕೆ ಇರಬಾರದು ಹೇಳಿ? ಮಜಾದ ಜಗತ್ತ ಹಾಗೆಲ್ಲ ಇರೋದೇ. ಎಂಥದ್ರಾಗ ನಾವು ಎಲ್ಲರಿಗೆ ಬೇಕಾಗ್ತೇವಂತ ಎಲ್ಲದ? ನಾನು ನಿಮಗೆ ಬೇಡಾಗಬಹುದು, ನೀವು ನನಗೆ ಬೇಡಾಗಬಹುದು. ನಾನು ನಿಮಗೆ ಬೇಡಾಗ್ತೇನೆ ಅಂದ ಬಳಿಕ ನಾನು ಈ ಜಗತ್ತು ಬಿಡೋಕ್ಕಾಗ್ತದೆ? ನಾನು ಬದುಕವನೇ. ನಿಮಗೆ ನಾನು ಬೇಡಾದ್ರೆ ನಾನು ಬದುಕಬೇಕು, ನೀವು ನನಗೆ ಬೇಡಾದ್ರೆ ನೀವು ಬದುಕಬೇಕು. ಇಬ್ಬರು ಬೇಡ ಅನ್ನೋದನ್ನು ಬಿಟ್ಟು ಬಿಟ್ಟರೆ ಆರಾಮಿರ್ತೇವೆ ಅಷ್ಟೇ. ನೀವು ಲಗ್ನ ಆಗಿ ಮನೆಗೆ ಒಮ್ಮೆ ಬಂದು ಅವ್ರು ಬಂದ ಬಳಿಕ ನೀವೇನು ಬೇಕಾದ್ ಮಾಡ್ರಿ, ಬದುಕಬೇಕಲ್ಲ, ಚೆನ್ನಾಗಿನೇ ಬದುಕಬೇಕೇ. ಅವರು ಬಹಳ ಒಂದಿಷ್ಟು ಬಲಗೈಯ ಉದ್ದದ, 1 ಸೆಂಟಿಮೀಟರ್ ಮಿಲಿಮೀಟರ್ ಉದ್ದದ. ಏನು ಹಂಗಂದ್ರೆ ನಿಮ್ಮದು ಸೆಂಟಿಮೀಟರ್ ಉದ್ದದ ಎಡಗೈಯ, ಏನು ಮಾಡೋದು? ಕಣ್ಣ ಹಿಂಗೇ ಇರಬೇಕು, ಮುಖ ಹಿಂಗೇ ಇರಬೇಕು, ಇಷ್ಟ ಗೋಲ್ ಇರಬೇಕು, ಎಲ್ಲ ಅಳತಿ ಮಾಡಿಕೊಂಡು ಬದುಕ್ತಾರೇನು ಜಗತ್ತಿನ? ಹಂಗಾಗೋದಿಲ್ಲ. ಹೆಂಗದಾರ ಅದಾರ, ನೀವು ಹೆಂಗದಿರಿ ಎದಿರಿ, ಆರಾಮಾಗಿ 100 ವರ್ಷ ಅದನ್ನು ಬಿಟ್ಟುಕೊಟ್ಟು ಊಟದ ಕಡೆ ಲಕ್ಷ್ಯ ಕೊಟ್ಟು ಆರಾಮಾಗಿ ಉಂಡು ಉಟ್ಟು ಮಜಾದಾಗ ಹೋಗೋದಿರ್ತದೆ ವಿನಃ ತಿರಸ್ಕಾರ ಮಾಡಿ ಬದುಕೋದು ಹೇಗೆ ಸಾಧ್ಯ? ಹೇಗೆ ಸಾಧ್ಯ? ಬರೇ ದೋಷ ಗುರ್ತ ಮಾಡಿಕೊಂಡು ಬೈಕೋತ ಹೋಗಿ ಬಿಟ್ರೆ ಜಗತ್ತಿನಾಗ ಬದುಕವ್ರು ಹೇಗೆ? ಬದುಕವ್ರು ಹೇಗೆ? ಒಂದು ಹುಲ್ಲು ಬೆಳ್ಯಾಕತ್ತಿತ್ತು, ಇಲ್ಲೇ ಅದಲ್ಲ, ಇದೇ ಹುಲ್ಲ. ಹುಲ್ಲು ಸಣ್ಣದಾಗಿ ಇಷ್ಟ ಒಂದು ಕಡ್ಡಿ ಅದು ಬೆಳೀತಿತ್ತು. ಅದಕ್ಕೆ ಬೆಳಿಬೇಕಂತ ಭಾಳ ಇಚ್ಛೆ. ಹುಲ್ಲಿಗೆ ಹಂಗೆ ಇರ್ತದೆ, ಬೆಳಿಬೇಕು. ಯಾರೂ ಬಿತ್ತುದಿಲ್ಲ, ಬೆಳೀತದೆ, ಅದ ಮಜಾ. ನಾವೇನು ಬಿತ್ತೇವೆ, ಇಷ್ಟೆಲ್ಲ ಕಷ್ಟಪಟ್ಟು ಬಿತ್ತಿದ್ರೂ ಸಹಿತ ಒಮ್ಮೊಮ್ಮೆ ಬೆಳೆಯುವುದಿಲ್ಲ. ಯಾಕೆ? ಅದು ಒಲ್ಲಂತಿರ್ತದೆ. ಯಾಕೆ? ಈ ಮನುಷ್ಯನ ಕೈ ಹತ್ತಿ ಬೆಳೆದೆ ಅಂದ್ರೆ ಇವ ನನ್ನ ಮುಗಿಸ್ತಾನೆ ಅಂತದು ಒಲ್ಲಂತಿರ್ತದೆ. ಹುಲ್ಲ ಬೆಳೀತಾ ಇರ್ತದೆ, ಬಹಳ ಹುರುಪದಕ್ಕೆ ಬೆಳಿಬೇಕು ಬೆಳಿಬೇಕು ಅಂತ ನೀ ಏನು ಹಾಕಬೇಡ, ಬಿಡಬೇಡ ಮನುಷ್ಯನೇ, ನನ್ನ ಸಮೀಪ ಸುಳಿಬೇಡ, ನಾ ಎಲ್ಲ ಬೆಳಿತೇನೆ, ಎಲ್ಲಿ ಬೇಕಾದಲ್ಲಿ ಬೆಳಿತೇನೆ. ನನ್ನ ಬೀಜ ಯಾರೂ ಒಯ್ಬೇಕಾಗಿಲ್ಲ, ಬಜಾರ್ದಾಗ ಮಾರಾಟ ಮಾಡಬೇಕಾಗಿಲ್ಲ, ಯಾರು ಯಾವ ಕಂಪ್ನಿಯವರು ತಯಾರು ಮಾಡಬೇಕಾಗಿಲ್ಲ, ನನ್ನ ಬೀಜ ನಾನು ಹರ್ಕೋತೀನಿ.
ನನ್ನ ಬೀಜ ನಾನೇ ಹರ್ಕೋತೇನೆ. ಯಾರೇ ಬೀಜ ಬಿತ್ತ್ಯಾರೇನು ಕಸ ಅಂತ ನಾವು ಕರಿತೇವೆ, ಅದು ಹುಲ್ಲು. ಎಷ್ಟು ಶಕ್ತಿ ಸಾಮರ್ಥ್ಯದ ಅದಕ್ಕೆ. ನೀವು ಏನೂ ಮಾಡಬೇಡಿ, ನೀವು ಬೇಕಾದ ಬಿತ್ಕೋರಿ, ನಾ ಬೆಳಿತೀನಿ. ಅದಕ್ಕೆ ನೀರು ಬಿಟ್ರಿ ನಾ ಮ್ಯಾಲ ಬಂದೆ, ನೀವು ತೆಗೆದ್ರೆ ಮತ್ತು ಮರುದಿವ್ಸ ಬಂದೆ. ಎಷ್ಟು ಮಜಾ ಇಲ್ಲ. ಹಿಂಗೆ ಬೆಳಿತಿತ್ತು ಒಂದು ಹುಲ್ಲ. ಅದು ಆ ಹುಲ್ಲಿನ ದಾರಿ ಸಮೀಪದು ಹಿಂಗೆ ಹೂದೋಟ. ಆದ್ರೆ ಬಂದವರೆಲ್ಲ ಅದನ್ನು ತುಳಿತಿದ್ರು. ಪಾಪ ಇಷ್ಟು ಬೆಳಿತಿತ್ತು ಮತ್ತು ತುಳಿತಿದ್ರು. ತುಳಿದ ಕೂಡಲೇ ಅದು ಮುರಿದು ಹೋಗ್ತಿತ್ತು, ಮತ್ತು ಮರುದಿವ್ಸ ಹಿಂಗೆ ಬೆಳಿತಿತ್ತು. ಅವಾಗ ಅಲ್ಲೇ ಒಂದು ಇದು ಬಂತು, ಮಾತ್, ಅದು ಬಟರ್ಫ್ಲೈ, ಅದಕ್ಕೇನಂತೀರಿ? ಹಾಂ, ಪಾತರಗಿತ್ತಿ ಬಂತು. ಅದು ಹಾರಾಡ್ಕೋತ ಅದು ಹೂ ನೋಡ್ಕೋತ ಬರ್ತಿತ್ತು. ಅದು ಅದರ್ಧ ಅದೇ ಜೀವನ, ಹೂ ನೋಡ್ಕೋತ ಬರ್ತಿತ್ತು. ಇದನ್ನು ದಿವಸ ಅದು ನೋಡ್ತಿತ್ತು, ಇದು ಹೂ ಕೊಡ್ತದಂತ ನೋಡ್ತಿತ್ತು. ಯಾರೋ ತುಳಿತಿದ್ರು, ಮತ್ತೆ ಹೋಗ್ತಿತ್ತು, ಮರುದಿವ್ಸ ಇಷ್ಟ ಬರ್ತಿತ್ತು. ಅವಾಗ ಪಾತರಗಿತ್ತಿ ಹಾರ್ಕೋತ ಹೇಳ್ತು, ಪಾಪ ನಿನಗೆಷ್ಟು ತುಳಿತಾರ, ಎಷ್ಟು ತುಳಿತಾರ, ಎಷ್ಟು ತುಳಿತಾರ, ಎಷ್ಟು ಮನಸ್ಸಿಗೆ ನೋವಾಗಿರಬೇಡ ನಿನಗಂತು. ಅವಾಗ ಅದು ಅಂತು, ನನ್ಯಾರು ತುಳಿತಾರ ಅಂತದು, ನಾ ತುಳಿಯೋರ್ನ ಲಕ್ಷದಾಗ ತಗೊಂಡಿಲ್ಲ ಅಂತ. ಅವ್ರ ಕಂಡೇ ಇಲ್ಲ. ನಾನು ಬೆಳೆಯೋ ಹುರುಪಿನಾಗ ಅವ್ರನ್ನ ನೋಡೇ ಇಲ್ಲ. ಅದಕ್ಕೆ ನಾ ಬೆಳಿತೇನೆ. ಹಿಂಗೆ ಬಂದವ್ರು ತುಳಿದವ್ರನ್ನೆಲ್ಲ ಅದನ್ನೆಲ್ಲ ಗಮನದಾಗ ಇಟ್ಟುಕೊಂಡು ಅವ್ರನ್ನ ಎಣಸ್ಕೋತು. ಆದರೆ ಇಟ್ಟು ಸಲ ತುಳಿದ್ರಂತ ನಾ ಬೆಳ್ಯಾಕೆ ಹೆಂಗೆ ಸಾಧ್ಯ? ಅವ್ರು ನೋಡೇ ಇಲ್ಲ. I have neglected them totally. I am interested in growing, not in knowing who trample upon me. ಎಲ್ಲ ಕಡೆ ಲಕ್ಷ್ಯ. ಅವಾಗ ಪಾತರಗಿತ್ತಿ ಹೇಳ್ತು, ಎಷ್ಟು ಚಲೋ ಗುಣ ಅದು, ಆದರೆ ಏನು ಮಾಡೋದು, ಇದು ಈ ಗುಣ ಮನುಷ್ಯಾಗ ಬಂದಿದ್ರು ಎಷ್ಟು ಚಲೋ ಆಗ್ತಿತ್ತ, ಎಷ್ಟು ಚಲೋ ಆಗ್ತಿತ್ತು. ಇಲ್ಲ, ಅದು ಅವ್ರು ಏನು ಮಾಡೋದು ತುಳಿಯೋರು ತುಳಿತಾರ, ಮಾಡೋರು ಮಾಡ್ತಾರ, ನಾವು ಬೆಳೆಯಂಗೆ ಬೆಳೆಯೋದು. ಒಂದು ಹುಲ್ಲ ನಾವು ಹಂಗೆ ಆಗೋದಿಲ್ಲ. ಯಾರೇ ಸ್ವಲ್ಪ ತುಳಿದ್ರು ಅಂದ್ರೆ ಇವನೇ ತುಳ್ದ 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 ತುಳ್ದ, ಸಾಯೋ ತನಕ ತುಳ್ದ ತುಳ್ದ, ನಮ್ಮನ್ನ ಅವನೇ ತುಳ್ದ, ಬೆಳೆಯಂಗೆ ಇಲ್ಲ, ಮುಂದೆ ಬರೇ ತುಳ್ದ ಅನ್ನೋದೇ ಉಳಿತೇವೆ ವಿನಃ ಬೆಳೆಯೋದೇ ಹೋಗಿ ಬಿಡ್ತದ ಅದು. ಅದನ್ನೆಲ್ಲ ತಗೊಂಡು ನಮಗೇನು ಮಾಡೋದು, ಹುಲ್ಲು ನೆನಪು ಉಳಿತದಲ್ಲ, ನಾಳೆ ಬರುತ್ತಕ ಹುಲ್ಲ.
ಇದು ಎರಡನೆಯ ಗುಣ. ಯಾವುದು? ಯಾವುದು? ಜಿಗುಪ್ಸ ಮನಸ್ಸಿನಾಗಿತ್ತು ಅಂದರೆ ನಮ್ಮ ಪ್ರಗತಿ ಆಗೋದಿಲ್ಲ, ನಮ್ಮ ಸಂತೋಷದ ಜೀವನ ನಡೆಯೋದಿಲ್ಲ.